ಒಂದು ವ್ಯಕ್ತಿನ ಒಂದು ವ್ಯಕ್ತಿತ್ವನ ಒಡೆದಾಕ್ಬೇಕಂದ್ರೆ ತಿಳ್ಕೊಂಡಿದ್ರೆ ಹೇಳ್ರಿ, ವಿತ್ ಪ್ರೂಫ್ ತಗೊಂಬಂದು ಕುತ್ಕೊಳ್ರಿ, ಒಪ್ಕೊಳ್ಳೋಣ ಹೌದಪ್ಪ ಇವ್ರು ಲೋಪರ್ಗಳೇ ಇವ್ರು ಅಲ್ಕಟ್ಗಳೇ ಅಂತ. ಹಾಂ, ಅರ್ಥ ಮಾಡ್ರಿ ಎಷ್ಟು ಅಸೂಯೆ ಐತೆ ಈ ಪ್ರಪಂಚದಲ್ಲಿ ಅಂತಂದರೆ ನಿಜವಾಗ್ಲೂ ಅದು ತಿಳ್ಕೊಂಡ್ರೆ ಬೇಜಾರಾಗುತ್ತೆ. ಆಮೇಲೆ ನೀವು ಅಂದರೆ ಕುಗ್ಗಿಸ್ತಾರೆ ಇದೆ ಅಂತಾರೆ. ನಾನು ಲೈಫಲ್ಲಿ ಕುಗ್ಗಲ್ಲ ಅಣ್ಣ, ಕುಗ್ಗಿದ್ರೆ ನಾನು ಒಂದೇ ದಿನ ಭೂಮಿಗೆ ಹೋಗ್ತೀನಿ ಅಷ್ಟೇ. ಯಾವತ್ತು ಹೇಳ್ರೆ ನಾನು ಕುಗ್ಗಿದ್ದ ದಿನ ಭೂಮಿಗೆ ಹೋಗ್ತೀನಿ. ಯಾಕಂದ್ರೆ ನಾನು ಇವತ್ತು ಹಿಂದೆ ಏಟ ಇಕ್ಬಿಟ್ಟಿದ್ದೀನಿ ಅಂದರೆ ತಿರುಗಿ ಐವತ್ತು ವರ್ಷ ಹಿಂದಕ್ಕೆ ಹೋಗ್ಬಿಡ್ತೈತಿ ಈ ಸಿಚುವೇಶನ್. ನೋಡ್ರಿ ಹೇಳಿದ್ದೀನಿ, ಹೋರಾಡ್ಕೊಂಡು ಬರ್ತಾ ಇರೋದು ಇವಾಗೂ ಹೋರಾಡ್ತಾ ಇರೋದು, ಈಜ್ತಾ ಇರೋದೇ ನಾನು. ನನ್ನ ಲೈಫಲ್ಲಿ ನಾನು ತಿಳ್ಕೊಂಡಿರೋದು ಒಂದೇ ಅಣ್ಣ, ಎದ್ರೆ ಕಾಲಿಡಿ ಬಗ್ದ್ರೆ ಜುಟ್ಟಿಡಿ ಅಂತಕ್ಕಂಥ ಜನ ಇರೋದು. ನಾವು ಎದ್ದು ನಿಂತ್ಕೊಂಡ್ರೆ ಎಲ್ಲರೂ ತಾಮಸಾಗ್ತಾರೆ, ನಾವು ಕುತ್ಕೊಂಡ್ರೆ ಅಂದ್ರೆ ತುಳಿದು ಬಿಡ್ತಾರೆ. ಅರ್ಥ ಆಯ್ತಲ್ಲ ನಿಮಗೆ? ಎತ್ತು ದನ ಇಲ್ಲಿ ದಿನ ಇಲ್ಲ ನಮ್ಮ ಮನೆಯಲ್ಲಿ. ಎಷ್ಟೋ ವರ್ಷಗಳು ಎತ್ತು ಕಟ್ದಿರೇ ಇರೋ ನನ್ನ ಮಕ್ಳು ಇವಾಗ ಬಂದು ನಾನು ಕೇಳ್ತಾರೆ, ದನ ಏನು ದನ ನಾವು ಅಣ್ಣ ನನಗೆ ಮನೆಯೇ ಗೊತ್ತಾಗಿದ್ದು. ನೀವು ಇನ್ನೊಂದಿನ ಇಂಟರ್ವ್ಯೂ ಮಾಡೋಕ್ಕೆ ಬರ್ರಿ. ನಾನು ಹುಟ್ಟಿದಿಕ್ಕಿನ್ನ ಮುಂಚೆ ಕೃಷಿ ಇಲಾಖೆಯಲ್ಲಿ ರಾಗಿ ಬೆಳೆಯೋದ್ರಲ್ಲಿ ನಂಬರ್ ಒನ್ ನಾವು ಪ್ರಶಸ್ತಿ ತಗೊಂಡಿದ್ರಿ. ಅಂದರೆ ದಾಖಲೆಗಳು ನಮ್ಮ ಹತ್ರ ಇಲ್ಲ ಅಂತಂದರೆ ಪ್ರಶಸ್ತಿ ಪತ್ರಗಳಿಲ್ಲ. ನಾವು ಹಳೆ ಮನೆಯಲ್ಲಿ ಇದ್ದಿದ್ದು ಒಂದ್ಸಲಿ ನಮ್ಮ ಮನೆಯೇ ಬಿದ್ದೋಗ್ಬಿಟ್ಟು ಹಳೆ ಮನೆ. ನನಗೆ ಮೊನ್ನೆ ಹೇಳ್ತಾರೆ ಯಾರು ಬೇರೆಯವರು, ನೀವು ಇಂಟರ್ವ್ಯೂ ಮಾಡ್ರಿ ನಿಮ್ಗೆ ಸತ್ಯಾಂಶಗಳು ಗೊತ್ತಾಗ್ತದೆ ನಾವು ಹೆಂಗೆ ಬೆಳೆದು ಬಂದಿದ್ದೀರಿ ಅಂತ. ರಾಗಿ ಕಣಜ ನೆಲ್ ಕಣಜ ನಮ್ಮದು ನೀರು ನುಗ್ಬಿಟ್ಟು ರಾಶಿ ಹಾಕಿದ್ಕ ಇಡೀ ಊರವ್ರು ಬಂದು ನೋಡ್ಕೊಂಡು ಹೋಗೋರು, ಅಬ್ಬಬ್ಬ ಇಷ್ಟು ರಾಗಿ ಮೊಳಕೆ ಬಂದ್ಬಿಟ್ಟೈತೆ ಇವ್ರದ್ದು ಅಂತ. ಎಷ್ಟೋ ನೂರು ಪಲ್ಲ ಇನ್ನೂರು ಮೂಟೆ ರಾಗಿ ನಮ್ಮದು ಹೋಗಿರೋದು. ಸತ್ಯಾಂಶ ನಾನು ಹೇಳ್ತಾ ಇರೋದು. ಈ ಮಿಂಡ್ರಿ ಕುಡ್ದವ್ರು ಹೇಳ್ತಾರಲ್ಲ, ಇವನ್ ಯಾವ ರೈತನು ಇವನ್ ಯಾವ, ನಮ್ಮದು ಗುಂಗು ಉದ್ರೋತೈತೆ ನೋಡ್ರಿ ರಾಗಿ ಮೇಲೆ ಇರೋ ಗುಂಗು, ಅದು ಬೆಳೆದ್ಬಿಟ್ರೆ ದೊಡ್ಡ ರೈತನಾಗ್ಬಿಡ್ತಾನೆ. ಒಬ್ಬನ ಟೀಕೆ ಮಾಡೋದು ಸುಲಭ. ನಾನೇನು ಹೇಳ್ತೀನಿ, ನಾನು ನಾನು ಕೇಳಬೇಡ್ರಿ. ಇವಾಗ ನಾನು ಹೇಳ್ರೆ ತೋರ್ಕೆ, ನಮ್ಮೂರು ಸುತ್ತಮುತ್ತ ಬಂದು ಕೇಳಬೇಕು, ಇವ್ರು ರೈತರ ಇವ್ರಲ್ಲ, ಇವ್ರ ಮನೆಗೆ ಅಣ್ಣ ನಮ್ಮ ಮನೆಗೆ ಅನ್ನ ತಿಂದವರು ಇವತ್ತು ಯಾವ ಲೆವೆಲ್ಗೆ ಅವ್ರೆ ಅಂತ ಅವರೇ ಹೇಳ್ಬೇಕು. ಏನು ಮದ ಅವತ್ತು ಜಮೀನಿತ್ತು, ಅನ್ನ ಹಾಕೋರು ಇರಿಲ್ಲ ಅಣ್ಣ, ಕೂಲಿ ಕೊಟ್ಟು ಊಟ ಹಾಕಿ ಕೊಟ್ಟಿರ್ತಕ್ಕಂಥ ಮನೆ ನಮ್ಮದೇನೆ. ಒಂದು ಹೊತ್ಕ ಮುನ್ನೂರಿಂದ ಮುನ್ನೂರೈವತ್ತು ಜನಕ್ಕೆ ಅನ್ನ ಹಾಕಿರೋ ಮನೆ ನಮ್ಮದು. ಹೇಳ್ರಿ ಹೊಟ್ಟೆ ಉರಿತೈತ ಇಲ್ಲ? ಈ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಒಂದು ನಾಯಿ ಕಿಟ್ಟಾಕ್ತಿದ್ದು ನನ್ನ ಮಕ್ಳು ಬಂದು ನಮ್ಮನ್ನ ಈ ಥರ ವೀಡಿಯೋಗಳ ಮುಂದೆ ನಿಂತ್ಕೊಂಡು ಹಂಗೆ ಹಂಗಂತೆ ಇವ್ನು ಹಿಂಗಂತೆ ಅಂತ ಮಾತಾಡೋದು. ನಾನೇನು ಹೇಳ್ತೀನಿ, ವಾಸ್ತವ ಸತ್ಯ ನೋಡೋಣ. ಮನುಷ್ಯನು ಬಾಯಲ್ಲಿ ಏನು ಬೇಕಾದರೂ ಹೇಳ್ಬೋದು, ಏ ಯಾಕಂದರೆ ಎಲ್ಲಿ ಬಿಲ್ಲದ ನಾಲಿಗೆ ಇದು. ತಿಳ್ಕೊಂಡು ಮಾತಾಡ್ರಿ, ಯಾರ ಬಗ್ಗೆ ಯಾರು ತಿಳ್ಕೊಂಡು ಮಾತಾಡ್ರಿ. ಇವ್ರು ಅನ್ನ ಹಾಕಿರೋರ ಇವ್ರಿಲ್ಲ ಅಂತ. ಇವತ್ತು ನಮ್ಮೂರಲ್ಲಿ ನಾವು ಅಣ್ಣ ಮಟನ್ ಫಂಕ್ಷನ್ ಮಾಡ್ರೆ ನೂರು ಮರಿ ಹೊಡೆದಿದ್ದು ನಮ್ಮ ಫಂಕ್ಷನ್ನೇ ಅಲ್ಲ, ಒಂದು ಸುತ್ತಕ್ಕೆ ಬರಲ್ಲ ನಮ್ಮದು. ಕೇಳ್ಕೊಳ್ರಿ ಯಾರನ್ನಾದ್ರೂ ನಿಜಾನ ಸುಳ್ಳು ಅಂದ್ಬಿಟ್ರು. ಏನಪ್ಪ ಇನ್ನೇನು ಕಾರ್ಡ್ ಕೊಟ್ಟು ಕರೀಲೇಬೇಕನ್ನೋದೇನಿಲ್ಲ, ಇಡೀ ಊರು ಬರ್ತದೆ ಕಿತ್ಕೊಂಡು. ನಮ್ಮ ಫಂಕ್ಷನ್, ಅಯ್ಯೋ ಚಿಕ್ಕ ತಿಪ್ಪಣ್ಣವ್ರ ಮನೆ ಫಂಕ್ಷನ್ ಅಂದ್ರೆ ನಮ್ಮ ಫಂಕ್ಷನ್ನು ಹಂಗೆ. ಹಾಂ, ಹೊಟ್ಟೆ ಉರಿಯಲ್ಲ ನಮ್ಗೆ. ಕೆಲವ್ರು ಅಂತಾರಲ್ಲ, ಅವ್ರಿಗೆ ನಾನು ಹೇಳೋದು ನೋಡಿ, ನೀವು ನೋಡಿದ್ರೆ ಹೇಳ್ರಿ, ಇಲ್ಲ ನಿಮ್ಗೆ ಅನುಭವಕ್ಕೆ ಬಂದಿದ್ದು ಹೇಳ್ರಿ. ಯಾರು ಅನ್ನನಾದ್ರು ಕಿತ್ತಿರೋದು, ಇಲ್ಲ ಯಾರಿಗಾದ್ರೂ ಮೋಸ ಮಾಡಿರೋದು. ಟೆನೆನ್ಸಿ ಆ್ಯಕ್ಟ್ ಅಂತ ಬರ್ತೈತೆ. ನಾನು ಹುಟ್ಟಿರಲಿಲ್ಲ ಅವಾಗ, ನಮ್ಮ ಅಪ್ಪನೂ ಚಿಕ್ಕವ್ರಂತೆ ಅವಾಗ, ನಮ್ಮ ತಾತನೂ ಇದ್ದವಾಗ ಹದಿನಾಲ್ಕು ಎಕರೆ ಐನೂರ ಹತ್ರ ಜಮೀನು ಮಾಡ್ತಾಯಿದ್ರಂತೆ ಟೆನೆನ್ಸಿ ಆ್ಯಕ್ಟಲ್ಲಿ. ಟೆನೆನ್ಸಿ ಆ್ಯಕ್ಟ್ ಬಂದ್ಬಿಟ್ಟು ಅವಾಗ ನೂರ ಮೂವತ್ತು ಎಕರೆ ಜಮೀನ್ದಾರರವರು ಎಲ್ಲ ಹೋಗ್ಬಿಟ್ಟು ಖಾಲಿ ಹದಿನಾಲ್ಕು ಎಕರೆ ಮಿಗಿಲೈತೆ ಲಾಸ್ಟ್ ನಮ್ಮ ತಾತಂದು. ಟೆನೆನ್ಸಿ ಆ್ಯಕ್ಟ್ನ ವರ್ತೂರ್ಕ ತಂದುಬಿಟ್ಟು ಹೋಗ್ಬಿಡ್ತಂತೆ. ಆಮೇಲೆ ಯಾವಾಗ ತಿಪ್ಪ ತಿಪ್ಪ ಅನ್ನೋನಂತೆ ಐನೂರು. ಏನು ತಿಪ್ಪಣ್ಣ ಅಂದಂತೆ. ನಮ್ಮ ತಾತನಿಗೆ ಶಾಕು, ಏನು ಐನೂರು ತಿಪ್ಪಣ್ಣ ಅಂತಾರೆ, ಯಾಕೆ ಸ್ವಾಮಿ ಅಂದಂತೆ. ತಿಪ್ಪಣ್ಣ ಟೆನೆನ್ಸಿ ಆ್ಯಕ್ಟ್ ಬಂತು ಎಲ್ಲ ಕಿತ್ಕೊಂಡ್ಬಿಟ್ರು ಜಮೀನು, ಲಾಸ್ಟ್ ನಿಂದೈತೆ ಏನೋ ಮಾಡ್ತೀಯ ಅನ್ನ. ಸ್ವಾಮಿ ನಿಮ್ಮ ಅಪ್ಪನ ತುಣಿಗೆ ನಾ ಹುಟ್ಟಿಲ್ಲ. ದೇವ್ರಣ್ಣೆ ನೋಡಿ ಸ್ವಾಮಿ ಕೊಟ್ಟಿದ್ಯಾ ಉತ್ಕೊಂಡು ತಿನ್ನಾಕ, ಈ ಬೆಳೆ ಕೊಯ್ಕೊಂಡು ಬಿಟ್ಬಿಡ್ತೀನಿ ಹೋಗಿ ಸ್ವಾಮಿ ಅಂದಂತೆ. ಏ ಎತ್ಕೊಂಬಾರೆ ಒಂದು ತಮಡಿಗೆ ಹಾಲು, ಯಾರೇ ಹೇಳ್ತಾರೆ ಈ ಮಾತು, ಅಮಣ್ಣಿಕ ಅಮಣ್ಣಿ ಎತ್ಕೊಂಬಾರೆ ಹಾಲು, ಹಾಲು ಉಕ್ದಂಗೆ ಉಕ್ಲಿ ಅವ್ರ ಸಂಸಾರ ಅಂದಿದ್ದು. ಇವತ್ತು ನಾವು ಕೆಟ್ಟೋಗಿದ್ದೀರಣ್ಣ. ಇದನ್ನ ಯಾರನ್ನ ಬೇಕಾದ್ರೂ ಕೇಳ್ಕೊಡ್ರಿ, ಒಂದು ಗುಂಟೆ ಖಾಲಿ ಒಂದು ಗುಂಟೆ ನಾವು ಟೆನೆನ್ಸಿನಾಗ ಹಾಕ್ಕೊಂಡು ಇಲ್ಲ ಒಬ್ರು ಮೋಸ ಮಾಡಿ ಯಾರಿಗಾದ್ರೂ ಯಾಮಾರಿಸಿ ಬರ್ಸ್ಕೊಂಡಿರೋದು ಆ ಥರದ್ದಿದ್ರೆ ಮೂವತ್ತೆಂಟು ಎಕರೆ ಜಮೀನ್ದಾರ ನಾವು ವರ್ತೂರಾಗ, ಅದು ಬಿಟ್ಟು ಹೊರಗಡೆ ಸ ನೂರಾರು ಎಕರೆ ಐತೆ. ಅರ್ಥ ಆಯ್ತಣ್ಣ? ಒಂದು ವ್ಯಕ್ತಿನ ಒಂದು ವ್ಯಕ್ತಿತ್ವನ ಹೊಡೆದಾಕ್ಬೇಕಂದ್ರೆ ತಿಳ್ಕೊಂಡಿದ್ರೆ ಹೇಳ್ರಿ, ವಿತ್ ಪ್ರೂಫ್ ತಗೊಂಬಂದು ಕುತ್ಕೊಳ್ರಿ, ಒಪ್ಕೊಳ್ಳೋಣ ಹೌದಪ್ಪ ಇವ್ರು ಲೋಪರ್ಗಳೇ ಇವ್ರು ಅಲ್ಕಟ್ಗಳೇ ಅಂತ ಅಲ್ವಾ? ಏನು ಮಾಡ್ದಿರ ಇರೋರು ನೀನು ಬಂದು ಈ ಮಾತು ಹೇಳಿದ್ರೆ? ಹಾಂ, ಒಂದು ಜಮೀನ್ ಮೇಲೆ ನಮ್ಗೆ ಇವತ್ತು ನಮ್ಮ ಜಮೀನುಗಳ ಮೇಲೆ ಒಂದು ಜಮೀನ್ ಮೇಲೆ ಒಂದು ಕೇಸಿಲ್ಲ ಯಾಕ?
ನಿಯತ್ತಾಗಿ ಬಂದಿರ್ತಕ್ಕಂಥದ್ದು.
ಮತ್ತೆ ಇವತ್ತು ಯಾರೋ ಬಂದ್ಬಿಟ್ಟು ಏನೋ ಹೇಳ್ಬಿಟ್ರೆ ಕೇಳ್ತೀರಿ? ನಾನು ಹೇಳ್ದ್ನಲ್ಲ ನಿಮ್ಗೆ, ರಾಗಿ ಬೆಳೆಯೋದು ಬೇಡ, ರಾಗಿ ಮೇಲೆ ಇರೋ ಗುಂಗು ಬೆಳೆದ್ಬಿಟ್ರೆ ನಾವು ಬೆಳೆದಿರೋ ರಾಗಿ ಅವ್ನು ದೊಡ್ಡ ರೈತನಾಗ್ಬಿಡ್ತಾನೆ. ಹಂಗೆ ಸುಮ್ಮನೆ ಯಾಕೆ ಮಾತಾಡ್ಬೇಕು ಇವೆಲ್ಲ?
ಎಸ್, ಇನ್ನು ಮುಂದಿನ ದಿನಗಳಲ್ಲಿ varthur santhosh ಅವರಂದ್ರೆ ಎಲ್ಲಿ ಒಂದು ಹಳ್ಳಿಕಾರ ರೇಸ್ನ ಮಾಡಬೇಕು ಅಂತ ಇದ್ದಾರೆ?
ಹಾಂ ಅಣ್ಣ, ತೊರ್ನಳ್ಳಿನಲ್ಲಣ್ಣ ಸಪ್ಲಮ್ ಜಾತ್ರೆ ನಡೀತದೆ, ಹೊಸಕೋಟೆಯಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರು.
ಹಾಂ,
ಹೋದ್ಸಲಿ ನಾನು ರೇಸ್ ಮಾಡಿದಾಗ ಒಂದು ಅಂಗಡಿ ಹತ್ರ ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ ನಾನು, ಒಂದು ಗಾಡಿಗೆ ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ. ವಸೂಲು ಮಾಡಿಬಿಟ್ಟ ಕೋಟಿಗಳು ಅಂತಂದರು. ಮೈಕು ಒಂದು ದಿನ ಅಲ್ಲೇ ಇಕ್ಕಿದ್ದೆ ಅಲ್ಲೇ, ಯಾರು ಬೇಕಾದರೂ varthur santhosh ಕೈಗೆ ದುಡ್ಡು ಕೊಟ್ಟಿದ್ದೀನಿ ಅನ್ನೋರು ಬಂದು ಇಲ್ಲಿ ಎತ್ತು ಮಾತಾಡ್ರಿ ಅಂತ. ನೀವು ನೋಡಿರ್ಬೋದು ಆ ವಿಡಿಯೋ.
ನೋಡಿ ನೋಡಿ.
ನಾನು ತುಂಬ ದುಃಖ ಆಗ್ಬಿಟ್ಟು ಹತ್ಕೊಂಡು ನಾನು ಹೇಳಿದ್ದು, ಏನು ಇಷ್ಟು ನಿಯತ್ತಾಗಿದ್ರು ಜನಕ್ಕೆ ಅಷ್ಟು ಕಣ್ಣು ಕಿಡ್ಸಲ್ಲ ಅಂತ. ಅದಕ್ಕೆ ಈ ಸಲ ಜನಕ್ಕೆ ಅನುಕೂಲನೂ ಆಗಬೇಕು, ವ್ಯವಸ್ಥಿತವಾಗಿ ಮಾಡೋಣ ನೋಡೋಣ. ಅವ್ರು ಅಂದು ತೋರಿಸಿದ್ರು, ನಾನು ಮಾಡಿ ತೋರಿಸ್ತೀನಿ. ಪಾರ್ಕಿಂಗ್ಗೂ ದುಡ್ಡೈತೆ ಈ ಸಲ, ಅಂಗಡಿಗಳಿಗೂ ದುಡ್ಡು ಐತೆ, ಅದಕ್ಕೆ ಏನು ವ್ಯವಸ್ಥೆ ಬೇಕೋ ನಾನು ಮಾಡ್ತೀನಿ. ಉದ್ದೇಶ ಏನಂತಂದರೆ, ಹೋದ್ಸಲಿ ನೋಡೋಣ, ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ರೆ ಅದ್ರ ಹಿಂದೆ ನೂರು ಗಾಡಿ ನಿಲ್ಲಿಸ್ಬಿಟ್ರೆ ನೀನು ಅರ್ಜೆಂಟ್ ಹೋಗ್ಬೇಕು, ಹೋಗೋಕ್ಕಾಗಲ್ಲ. ನೀನು ಕಟ್ಟೋದಲ್ಲಿ ಇಪ್ಪತ್ತು ರೂಪಾಯಿ ಇಲ್ಲ ಐವತ್ತು ರೂಪಾಯಿ, ಐವತ್ತು ರೂಪಾಯಿಗೆ ದೇಶ ಏನು ಮುಳುಗೋಗಲ್ಲ, ನಿಜನಣ್ಣ? ಅದ್ರಲ್ಲಿ ಬಂದಿರತಕ್ಕಂಥ ದುಡ್ಡು ಅದು ಹೇಳ್ತೀನಿ ನೋಡ್ರಿ, ದೇವಸ್ಥಾನದ ಖರ್ಚ್ಕ ಒಂದಷ್ಟು ಕೊಟ್ಟು ಕಾಂಪೌಂಡ್ ಹಾಕ್ಸ್ಬೇಕು ಅಂತ ನನ್ನ ಮನಸ್ಸಲ್ಲೈತೆ. ದೇವಸ್ಥಾನದ್ದು ನೂರೈವತ್ತು ಎಕರೆ ಜಮೀನು ಐತೆ, ಆ ಜಮೀನು ಕಬ್ಜಾ ಮಾಡಬಾರ್ದು ಯಾರನ್ನು, ಅದಕ್ಕೆ ಅನುಕೂಲ ಆಗೋ ರೀತಿನಲ್ಲಿ ಮಾಡಬೇಕು ಅಂತ ನಾನು ಇವತ್ತು ಓಪನ್ ಆಗಿ ನಿಮ್ಮ ವೀಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಅವತ್ತು ನಾನು ಏನೂ ತಗೊಂಡಿರಾ ನನ್ನ ಮೇಲೆ ಹಾಕಿದ್ರು, ಇದು ವಸೂಲು ಮಾಡ್ದ ಅದು ವಸೂಲು ಮಾಡ್ದ ಅಂತ. ಈ ಸಲ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಯಾರೇ ಅಂಗಡಿಗಳು ಹಾಕೋರು ಇರ್ಬೋದು, ರೀಸ್ನೇಬಲ್ಲು. ಇನ್ನೇನು ನಿಮ್ಮ ಹತ್ರ ನಾನು ಲಕ್ಷಗಳು ತಗೊಂಡು ಮಾಡೋದೇನೂ ಇಲ್ಲ. ಮನೆ ಕೃಷಿ ಮೇಳದಲ್ಲಿ ಹೋದೆ, ಮೂರು ದಿನಕ್ಕೆ ಒಂದೂವರೆ ಲಕ್ಷ ದೋಸೆ ಅಂಗಡಿಗೆ, ಅವ್ನು ಯಾವಾಗ ಮಾರೋದು ಒಂದೂವರೆ ಲಕ್ಷ ದೋಸೆ. ಅರ್ಥ ಮಾಡ್ರಿ, ನಮ್ದು ಆ ಥರ ಇಲ್ಲ. ನೀವು ಬದುಕ್ರಿ, ನಾವು ಬದುಕ್ತೀರಿ. ಅಲ್ಗೂ ನಾನು ಅವ್ರಿಗೆ ಏನು ಹೇಳಿದೆ ಗೊತ್ತಣ್ಣ, ನಾನೇ ಕರೆಂಟ್ ಹಾಕ್ಸ್ಕೊಟ್ಟು ಅವ್ರಿಗೆ ಹೇಳಿದೆ, ನಿಮ್ಗೆ ನಿಯತ್ತಿದ್ರೆ ಲಾಸ್ಟಾಗಿ ಏನನ್ನ ಕೊಟ್ಬಿಟ್ಟು ಹೋಗ್ರಿ ಅಂತಾರೆ. ಒಂದು ರೂಪಾಯಿ ನನ್ನ ಕೈಗೆ ಯಾರು ಕೊಟ್ಟಿಲ್ಲ. ಆದ್ರೆ ಸೆಂಟ್ರಲ್ಲಿ ಅವ್ರಿಗೂ ನಮ್ಮ ಸೆಂಟ್ರಲ್ಲಿ ಮೀಡಿಯೇಟರ್ಗಳು ಇದ್ಕೊಂಡು ಅವ್ರ ಹತ್ರ ವಸೂಲು ಮಾಡಿಬಿಟ್ರು. ಏನು ಚೆನ್ನಾಗವ್ರಣ್ಣ? ಇವಾಗ ನನ್ನ ಹತ್ರ ಬಂದು ನೀವು ಇಂಟರ್ವ್ಯೂ ಎತ್ತೀರ, ಅವನ ಹತ್ರಕ್ಕೆ ಹೋಗಿದ್ದೀರಿ ಇವಾಗ? ಸಿಂಪಲಾಗಿ ಅರ್ಥ ಮಾಡ್ರಿ, ಇಷ್ಟೇ ಇರೋದು ಮನುಷ್ಯನು. ವ್ಯಕ್ತಿ ವ್ಯಕ್ತಿತ್ವನೇ ಗೆಲ್ಬೇಕು ಯಾವತ್ತೇ ಆಗಲಿ. ನೋಡೋಣ, ಕೋಪ ಯಾರಿಗೆ ಬೇಗ ಬರುತ್ತೋ ಅವನ ಹತ್ರ ನಿಷ್ಕಲ್ಮಶವಾದ ಮನಸ್ಸಿರ್ತದೆ, ಒಳಗಡೆ ವಿಷ ಇರಲ್ಲ. ನಿಧಾನವಾಗಿ ಯೋಚನೆ ಮಾಡಿ ಮಾತಾಡ್ತಾರೆ ಮಿಂಡ್ರಿ ಕುಡ್ದು ನನ್ನ ಮಕ್ಕಳು, ಅವ್ರ ಹತ್ರ ಎಲ್ಲ ಇರ್ತದೆ. ಅರ್ಥ ಮಾಡ್ರಿ, ನಿಮ್ಗೇನು ಹೇಳಬೇಕು ನಿಮ್ಗೇನು ಹೇಳಬೇಕು ಆ ರೀತಿ.